ಎಲ್ರಿಗೂ ನಮಸ್ಕಾರ, ನಾನ್ ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನೆಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರು ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನಮ್ಮ ವಿಡಿಯೋಸು ಪೋಸ್ಟ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ಔಟ್ ಆಫ್ ಸ್ಟಾಕ್ ಆಗೋದಕ್ಕೆ ಮುಂಚೆನೇ ನಮ್ಮ ಕಲೆಕ್ಷನ್ಸ್ನೆಲ್ಲ ನೀವು ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ನಾವು ಜುವೆಲ್ಸ್ ಕಲೆಕ್ಷನ್ಸ್ನ ತೋರಿಸ್ತಾ ಇದ್ದೀವಿ. ಈಗ ಕಲೆಕ್ಷನ್ಸ್ ನೋಡೋಣ ಬನ್ನಿ.
ಇನ್ನು ಇವತ್ತಿನ ಫಸ್ಟ್ ಕಲೆಕ್ಷನ್ ನೋಡೋದಾದರೆ ಇದು ರೆಡ್ ಬೀಡ್ಸಲ್ಲಿ ಕ್ರಿಸ್ಟಲ್ ಬೀಡ್ಸ್ ಇದೆ. ಈ ಕ್ರಿಸ್ಟಲ್ ಬೀಡ್ಸ್ಗೆ ಗಣಪತಿ ಡಾಲರ್ ಇದೆ. ತುಂಬಾ ಬ್ಯೂಟಿಫುಲ್ ಆಗಿದೆ. ನೀವು ನೋಡ್ತಾ ಇರ್ಬೋದು ಗಣಪತಿ ಡಾಲರು. ಮತ್ತು ಇಲ್ಲಿ ಕೆಳಗೆ ರೆಡ್ ಮತ್ತು ಪರ್ಲಲ್ಲಿ ಮೋತಿ ವರ್ಕ್ಸ್ ಕೊಟ್ಟಿದ್ದಾರೆ. ಮತ್ತು ಸ್ಟೋನ್ ಸ್ಟೋನ್ ವರ್ಕ್ ಕೂಡ ಇದೆ. ವೈಟು, ರೆಡ್ಡು ಮತ್ತು ಗ್ರೀನ್ ಸ್ಟೋನ್ ವರ್ಕ್ ಇದೆ. ತುಂಬಾ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಕ್ರಿಸ್ಟಲ್ ಬೀಡ್ಸ್ಗೆ ಇದು ಪರ್ಫೆಕ್ಟಾಗಿ ಸೆಟ್ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ ಈ ಪೆಂಡೆಂಟು. ಮತ್ತು ಈ ಪೆಂಡೆಂಟ್ ಸೆಟ್ಟಿಗೆ ಆ್ಯಕ್ಚುಲಿ ಇದಕ್ಕೆ earring ಬಂದಿಲ್ಲ, ಜಸ್ಟ್ ಸರ ಮಾತ್ರ ಇದೆ. ಈ ಸರಕ್ಕೆ ನಾವು ಕೊಡ್ತಾ ಇರುವಂಥ offer price only triple nine ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂಥ, ತುಂಬ ಸಿಂಪಲ್ ಆಗಿರುವಂಥ ಲೋಟಸ್ ಸೆಟ್ ಇದು. ಲೋಟಸ್ ಡಿಸೈನಲ್ಲಿ ಇರುವಂಥ ನೆಕ್ಲೆಸ್ ಸೆಟ್ ಇದು. ತುಂಬಾ ಚೆನ್ನಾಗಿದೆ. ಫಿನಿಶಿಂಗ್ ಅಂತೂ ತುಂಬ ಆಸಮ್ ಆಗಿದೆ. ಮತ್ತು earring ಕೂಡ ನೀವು ನೋಡ್ತಾ ಇರ್ಬೋದು ಎಷ್ಟು ಸೂಪರ್ಬ್ ಆಗಿದೆ ಅಂತ ಲೋಟಸ್ ಡಿಸೈನಲ್ಲಿ. ಮತ್ತು ಈ ಸೆಟ್ಟಿಗೆ ನಾವು ಕೊಡ್ತಾ ಇರುವಂಥ offer price only six ninety nine rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ. ತುಂಬಾ ಚೆನ್ನಾಗಿದೆ. ನೀವು ನೋಡ್ತಾ ಇರ್ಬೋದು, ಚಿಕ್ಕ ಮಕ್ಕಳು ಹಾಕೊಬೋದು ಹಾಕೋಬೋದು ಮತ್ತು ದೊಡ್ಡವ್ರು ಕೂಡ ವೇರ್ ಮಾಡ್ಬೋದು. ಸಿಂಪಲ್ಲಾಗಿ ಡ್ರೆಸ್ಸಸ್ಗೆ ಮತ್ತು ಸಿಂಪಲ್ ಸ್ಯಾರೀಸ್ಗೆಲ್ಲ ತುಂಬಾ ಚೆನ್ನಾಗಿದೆ. ಮತ್ತು ಫಿನಿಶಿಂಗ್ ವೈಸ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಮತ್ತು ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋದಾದರೆ ಇದೆಲ್ಲ ಮಲ್ಟಿ ಕಲರ್ ಬೀಡ್ಸಲ್ಲಿದೆ. ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಮಲ್ಟಿ ಕಲರ್ ಬೀಡ್ಸಲ್ಲಿದೆ. ಇದು ನೀವು ಯಾವ ಸ್ಯಾರಿಗೆ ಬೇಕಾದರೂ ಹಾಕೋಬೋದು, ಯಾವ ಡ್ರೆಸ್ಸಿಗೆ ಬೇಕಾದರೂ ಹಾಕೋಬೋದು. ಯಾಕಂದರೆ ಮಲ್ಟಿ ಕಲರಲ್ಲಿ ಇರೋದ್ರಿಂದ. ಮತ್ತು ಮಧ್ಯೆ ಮಧ್ಯೆ ವೈಟ್ ಸ್ಟೋನಲ್ಲಿ ಬಂದಿದೆ. ಮತ್ತು ಕೆಳಗಡೆ ಪರ್ಲಲ್ಲಿ ಹ್ಯಾಂಡ್ ವರ್ಕ್ ಮಾಡಿದ್ದಾರೆ. ಮತ್ತು earring ನೋಡ್ತಾ ಇರ್ಬೋದು, ಹವಳ ಡಿಸ್ ಹವಳ ಕೊಟ್ಬಿಟ್ಟು ಕೆಳಗಡೆ ಸೇಮ್ ನೆಕ್ಲೆಸ್ಗೆ ಡಿಸೈ ಸೇಮ್ ಪ್ಯಾಟ್ರನಲ್ಲಿ ಕೊಟ್ಟಿದ್ದಾರೆ. ಇನ್ನು ಈ ನೆಕ್ಲೆಸ್ಗೆ ನಾವು ಕೊಡ್ತಾ ಇರುವಂಥ offer price only eight ninety nine rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಇದೆ. ಮತ್ತು ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ನೀವು ಇದನ್ನು ತೊಗೊಂಡ್ರೆ ಎಷ್ಟೊಂದು ಸ್ಯಾರೀಸ್ಗೆಲ್ಲ ಮ್ಯಾಚ್ ಮಾಡ್ಬೋದು ಮತ್ತು ಡ್ರೆಸ್ಸಸ್ ಕೂಡ ಮ್ಯಾಚ್ ಮಾಡ್ಬೋದು. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೋಡೋಣ. ಇನ್ನು ನೆಕ್ಸ್ಟ್ ಕಲೆಕ್ಷನ್ ನೀವು ನೋಡ್ತಾ ಇರ್ಬೋದು, ನೋಡಿ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂತ. ಲೀಫ್ ಡಿಸೈನಲ್ಲಿ ಕೊಟ್ಟಿದ್ದಾರೆ. ಸ್ಟೋನ್ದು ನೆಕ್ಲೆಸ್ ಇದು. ತುಂಬ ಅಂದರೆ ತುಂಬ ಬ್ಯೂಟಿಫುಲ್ ಆಗಿದೆ. ಮತ್ತು ಇದು ಆ್ಯಕ್ಚುಲಿ ಈಗ ಡೈಮಂಡ್ಸ್ ಬರುತ್ತಲ್ಲ, ಆ ಡೈಮಂಡ್ ಜ್ಯುವೆಲ್ರಿ ರೆಪ್ಲಿಕಾನೇ ಇದೆಲ್ಲ. ತುಂಬಾ ಚೆನ್ನಾಗಿದೆ. ಸಿಂಪಲ್ಲಾಗಿ ವೇರ್ ಮಾಡೋದಕ್ಕೆ ಚೆನ್ನಾಗಿರುತ್ತೆ. ಮತ್ತು ಈ ನೆಕ್ಲೆಸಸ್ಗೆ earrings earrings ಈ ಥರ ಬಂದಿದೆ. ಎಷ್ಟು ಕ್ಯೂಟ್ ಆಗಿದೆ ನೋಡಿ.
ಕ್ಯೂಟ್ ಚಿಕ್ಕವರು ವೇರ್ ಮಾಡ್ಬೋದು, ದೊಡ್ಡವರು ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿದೆ. ಇನ್ನು ಈ ನೆಕ್ಲೆಸ್ ಸೆಟ್ಗೆ ನಾವು ಕೊಡ್ತಾ ಇರುವಂಥ offer price only nine fifty rupees ಮತ್ತು ಫ್ರೀ ಶಿಪ್ಪಿಂಗ್ ಕೂಡ ಕೊಡ್ತಾ ಇದ್ದೀವಿ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ತುಂಬ ಅಂದರೆ ತುಂಬ ಲಿಮಿಟೆಡ್ ಸ್ಟಾಕ್ ಇದೆ. ಆ್ಯಕ್ಚುಲಿ ಈಗ ನಾನು ತೋರಿಸ್ತಾ ಇರೋದೆಲ್ಲ ಒಂದೊಂದೇ ಪೀಸ್ ಇದೆ. ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ನಿಮ್ಗೆ ಏನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನಲ್ಲಿರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಇನ್ನು ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.